MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಈ ಸಲ ಕಪ್ ನಮ್ಮದು, ಈ ಸಲ ಕಪ್ ನಮ್ಮದು, ಈ ಸಲ ಕಪ್ ನಮ್ಮದು. ಎಷ್ಟೋ ಸಂದರ್ಭಗಳಲ್ಲಿ ಈ ರೀತಿ ಅಂದು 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 ಕಪ್ಪಲ್ಲ ನಮ್ಮ ಕೈಗೆ ಚಿಪ್ ಬಂದುಬಿಡ್ತು ಅಂತ ಬೇಸರ ಮಾಡ್ಕೊಂಡಿದ್ದು ಇದೆ. ಆದರೆ ಅಭಿಮಾನ ಮಾತ್ರ ಹೋಗಲಿಲ್ಲ ನೋಡಿ. 18 ವರ್ಷಗಳ ಕಾಲ ಈ ಅಭಿಮಾನದ ನೀರು ಹಾಕ್ತಾನೇ ಬಂದರು, ಬೆಳೆಸ್ತಾನೇ ಬಂದರು. ಆ ಶಕ್ತಿ ಸಾಮರ್ಥ್ಯ ಜಾಸ್ತಿಯಾಗಿ RCB ಎಷ್ಟರ ಮಟ್ಟಿಗೆ ನಿನ್ನೆ ಗೆಲ್ತು ಅದನ್ನು ನೋಡಿದ್ವಿ. ಪಂಜಾಬ್ನಂತ ಪಂಜಾಬನ್ನ ಅವರು ಕೂಡ 15 ವರ್ಷ ಕಾದಿದ್ದಾರೆ ಚಾತಕ ಪಕ್ಷಿಗಳ ರೀತಿಯಲ್ಲಿ. ನಿನ್ನೆ ಎಲ್ಲೋ ಒಂದು ಸಂದರ್ಭದಲ್ಲಿ ಏನಾದರೂ ಎಡವಟ್ಟಾಗ್ಬಿಡತ್ತಾ ಅನ್ನುವಂಥ ಭಯ ಭೀತಿ ಇತ್ತು. ನಿನ್ನೆ ಮೋದಿ ಸ್ಟೇಡಿಯಮ್ಮಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಇದೇನು ಎಲ್ಲರೂ ಬಂದಿರೋರೆಲ್ಲರೂ ಕೂಡ ಏನು RCB ಬೆಂಬಲಕ್ಕೆ ಬಂದಿದ್ದಾರಾ ಅಂತ ಅನಿಸ್ಬಿಡ್ತಾ ಇತ್ತು. ಎಲ್ಲಿ ನೋಡಿದ್ರಲ್ಲಿ ಆ ರೆಡ್ ಜೆರ್ಸಿಗಳು, ಎಲ್ಲಿ ನೋಡಿದ್ರಲ್ಲಿ ಬಾವುಟಗಳು, ಎಲ್ಲಿ ನೋಡಿದ್ರಲ್ಲಿ ಅಭಿಮಾನದ ಫಲಕಗಳು. ಒಂದ ಎರಡ, 18 ವರ್ಷ. ನಿನ್ನೆ ಡೇಟನ್ನು ಲೆಕ್ಕ ಹಾಕೊಳ್ಳಿ ನೀವು, ಅದು ಕೂಡ ಇದೇ ಡೇಟ್ಗೆ ಇದೇ ಸಂಖ್ಯೆಗೆ ಬರುತ್ತೆ. ಏನೋ ಬಿಡಿ, ಒಟ್ಟು ಎಲ್ಲವೂ ಕೂಡ ಕೂಡಿ ಬಂತು, ಎಲ್ಲವೂ ಕೂಡ. ಎಸ್, ಎಷ್ಟರ ಮಟ್ಟಿಗೆ ಸಂಭ್ರಮಾಚರಣೆ ನಡೀತಾ ಇದೆ ನಾವು ತೋರಿಸ್ತಾ ಇದ್ದೀವಿ. ಎಸ್, ಬೆಂಗಳೂರು ಝಗಮಗಿಸಿಬಿಡ್ತು. ಹಂಗೇನೆ ಇಡೀ ಬೆಂಗಳೂರು ಆಕಾಶವನ್ನು ಬೆಳಗಿಸಿಬಿಡ್ತು. ಎಲ್ಲಿ ನೋಡಿದ್ರಲ್ಲಿ ಬೆಳಕಿನ ಚಿತ್ತಾರ. ಮಧ್ಯರಾತ್ರಿ ಪಟಾಕಿಗಳು ದೀಪಾವಳಿ ಹಬ್ಬದಲ್ಲೂ ಕೂಡ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಿಡ್ದಿಲ್ಲ ನೋಡಿ. ಬೆಂಗಳೂರನ್ನ ತೋರಿಸ್ತಾ ಇದ್ದೀವಿ, ಬೆಂಗಳೂರು ಯಾವ ರೀತಿ ಝಗಮಗಿಸ್ತಾ ಇದೆ ಅಂತ.
18 ವರ್ಷಗಳ ಕನಸು ನನಸಾದಂಥ ಸುದಿನ, ಅದ್ಭುತವಾದಂಥ ದಿನ. ಕೊಹ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ. ಬೆಂಗಳೂರು ಸಂಭ್ರಮದ ವಿಡಿಯೋ ನೋಡಿದೆ, ನನ್ನ ಮನಸ್ಸು ತುಂಬಿ ಬಂದುಬಿಡ್ತು. ಇಡೀ ಬೆಂಗಳೂರು ಝಗಮಗಿಸ್ತಾ ಇತ್ತು. ಇಡೀ ಬೆಂಗಳೂರಲ್ಲಿ ಹಬ್ಬದ ವಾತಾವರಣ, ದೀಪಾವಳಿ ಭಾವನೆ ಮಡುಗಟ್ಟಿದೆ, ಹಂಚ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದು ಕೊಹ್ಲಿ ಮಾತು. ಬೆಂಗಳೂರಿಗರ ಸಂಭ್ರಮದ ಬಗ್ಗೆ, ಕರ್ನಾಟಕದ ಸಂಭ್ರಮದ ಬಗ್ಗೆ ಕೊಹ್ಲಿ ಆಡಿದಂಥ ಮಾತುಗಳಿವು. ಜೊತೆಗೇನು ಅಂದರೆ ಸಡಗರ ಸಂಭ್ರಮ ಯಾವ ರೀತಿ ಇದೆ, ಗೆದ್ದ ನೀವೇನೇ ಹೇಳಿ ಗೆಲುವು ಕೊಡುವಂಥ ಕಿಕ್ಕಿದೆಯಲ್ರಿ, ಅದನ್ನು ಇನ್ಯಾವುದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಜೀವನದಲ್ಲಿ. ಗೆಲುವು, ಅದರಲ್ಲೂ ಕಾದು ಕಾದು ಸಿಗುವಂಥ ಗೆಲುವು, ನೊಂದು ಬೆಂದು ಸಿಗುವಂಥ ಗೆಲುವು, ಇದು ಸಾಮಾನ್ಯ ಸಂಗತಿಯಲ್ಲ. ಸೊ ಹಾಗಾದರೆ ಈ ಇಷ್ಟು ದಿವಸ 18 ವರ್ಷ ಕಾದಿದ್ದಿದೆಯಲ್ಲ, ಆ ನೋವು ನಲಿವಾಗಿ ಮಾರ್ಪಟ್ಟಾಗ ಎಷ್ಟರ ಮಟ್ಟಿಗಿರುತ್ತೆ ನೋಡಿ. ನಮಗೆ ನೋಡಿ ಬೆಂಗಳೂರಿನ ಹೆಸರು ಹೆಂಗೆ ಬಂತು ಏನು, ಅದ್ರ ಬಗ್ಗೆ ತುಂಬ ಚರ್ಚೆಗಳಾಗ್ತವೆ. ಇನ್ನೊಂದೇನು ಅಂದರೆ ಬೆಂದ ಕಾಳೂರು ಅಂತ ಕೂಡ ಅಂತೀವಿ. ಯಾವ್ಯಾವಾಗ ನಮ್ಮದೇ ಕಪ್ಪು ನಮ್ಮದೇ ಕಪ್ಪು ಅಂತ ಹೇಳಿ ಸೋತಂಥ ಸಂದರ್ಭದಲ್ಲೂ ಕೂಡ ನಾವು ಬೆಂದಿದ್ದೀವಿ, ನೊಂದಿದ್ದೀವಿ, ಬೆಂದಿದ್ದೀವಿ. ಆದರೆ ಕಾಳು ಹಾಕೋದನ್ನು ಬಿಟ್ಟಿಲ್ಲ ಬೆಂದ ಕಾಳೂರಿನ ಜನ. ಇಲ್ಲ ಇಲ್ಲ, ನೀವು ಇವತ್ತಲ್ಲ ನಾಳೆ ಗೆಲ್ತೀರಿ, ಗೆಲುವು ನಮ್ಮದೇ. ಪ್ರತಿ ಬಾರಿ ನೋಡಿ ಎಷ್ಟು ಸರಿ ಅದೊಂದು ಹಾಸ್ಯ ಆಗ್ಬಿಟ್ಟಿತ್ತು ಒಂದು ಲೆಕ್ಕದಲ್ಲಿ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.